ಅದೊಂದು ಉಂಟು, ಆದ್ರೆ ರಗಳೆ ಯಾರಿಗೂ ಬೇಡ.
ಹ್ಮ್ ಹೌದು, ಅದು ಕಟ್ಟಿದಲ್ಲಿ ಇರುವುದೇ ಇಲ್ಲ, ಹಗ್ಗ ಬಿಡಿಸಿಕೊಂಡು ಓಡ್ತಾ ಇರುವುದು.
ಎಂತದ್ದು ನನಗೆ ತಲೆಯಲ್ಲಿ ಕೊಂಬು ಹಿಂದೆ ಬಾಲ ಉಂಟ ನನಗೆ?
ಅಲ್ಲ, ನೀ ಹೇಳಿದ್ದು ಅದು ಗಂಗೆ ಸುದ್ದಿ ಅಲ್ವಾ?
ನಾನೇ ದನದ ಸಂತಾನದವಳ? ಅಯ್ಯೋ, ನಾನು ಆಕಳಿನ ಸುದ್ದಿ ಹೇಳ್ತಾ ಇರುವುದಲ್ಲ.
ಹ್ಮ್
ನೀವು ನನ್ನ ಬಗ್ಗೆ ಉಳಿದವರಲ್ಲಿ ಇಂಥ ಮಾತನ್ನೇ ಆಡೀರಿ.
ಬಾಮಾ ಬಾಮಾ.
ಯಾಕಂದ್ರೆ ನನ್ನ ಸ್ವರ ಸ್ವಲ್ಪ ದೊಡ್ಡದು ನೋಡಿ, ಆ ಕಾರಣಕ್ಕೋಸ್ಕರವಾಗಿ ನಿಮಗೆ ಹಿತವಾಗುವುದಿಲ್ಲ.
ಹಾ, ನಿನಗೆ ಗೊತ್ತುಂಟು, ಮತ್ತು ಕಡಿಮೆ ಮಾಡುವುದಿಲ್ಲ.
ಎಂತದಕ್ಕಪ್ಪ ಕಡಿಮೆ ಮಾಡುದು?
ಹಾ
ಸ್ವರ ಎನ್ನುವುದು ಸಂಪತ್ತು, ರೂಪ ಎನ್ನುವುದು ಸಂಪತ್ತು, ಯೌವನ ಎನ್ನುವುದು ಸಂಪತ್ತು, ವಿದ್ಯೆ ಎನ್ನುವುದು ಸಂಪತ್ತು, ಬುದ್ಧಿ ಎನ್ನುವುದು ಸಂಪತ್ತು.
ಹಾ ಹ್ಮ್ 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 ಹ್ಮ್
ಸಂಪತ್ತಿರುವುದು ವಿನಿಯೋಗಿಸುವುದಕ್ಕೆ, ಮುಚ್ಚಿಡುವುದಕ್ಕಲ್ಲ.
ಹ್ಮ್ ಹ್ಮ್ ಹ್ಮ್
ಇರುವ ಸ್ವರವನ್ನು
ಎಷ್ಟು ಚಂದ ಬಾಮ, ನೀನು ಹೀಗೆ ಮಾತಾಡ್ಬೇಕು ದಿವಸ.
ನನಗೆ ಗ್ರಾಚಾರವ ನನಗೆ.
ಸತ್ಯ, ನನಗಿದು ಇಂಪಾಗಿ ಕೇಳುವುದು.
ಆಹಾ,
ಇಷ್ಟು ದಿವಸ ಇಂಪು ಕೇಳಲಿಲ್ಲ ನಾನು, ಇವತ್ತೇ ಇಂಪಾದದ್ದು.
ಹೌದು, ಅಂದ್ರೆ ನೀವು ನಿಮ್ಮ ಮನಸ್ಸಲ್ಲಿ ಉಂಟು ನನ್ನ ಸ್ವರ ಬಿದ್ದೋಗ್ಲಿ ಅಂತ ಹೇಳಲ್ವಾ?
ಹಾ
ಹೌದೌದೌದು, ಅದೇ ಹೇಳಿದ್ದು. ಯಾಕೆ ಉಳಿದ ಹೆಣ್ಣು ಮಕ್ಕಳೆಲ್ಲರೂ ನಿಮಗೆ ಇಷ್ಟವಾಗುತ್ತಾರೆ, ಯುದ್ಧ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಮೆರೆಯುತ್ತೀರಿ ನೆರೆಯುತ್ತೀರಿ.
ಹ್ಮ್ ಹ್ಮ್ ಹ್ಮ್
ಉಳಿದವರ ವಿಚಾರವನ್ನು ನಾನು ಆಡುವುದಿಲ್ಲ. ಅವಳೊಬ್ಬಳ ಕುರಿತಾಗಿ ಮಾತ್ರ ನನಗಿರುವಂತ ಕಣ್ಣು.
ಯಾರು?
ಯಾರವಳೇ? ನಾನು ಅವಳ ಹೆಸರು ಹೇಳುವುದಿಲ್ಲ. ಎಂತದಕ್ಕೆ ಹೇಳುದು? ಅಂತವಳ ಹೆಸರು ಹೇಳುವುದಕ್ಕೆ ನಾನ
ಅಲ್ಲ, ಮೊದಲು ಎಂಟಿತ್ತು, ಈಗ ಹದಿನಾರು ಸಾವಿರದ ಎಂಟಾಗಿದೆ.
ಆ ಹದಿನಾರು ಸಾವಿರಕ್ಕೆ ನಾನು ಹೊಣೆ.
ಹಾ, ಹೌದು ಹೌದು ಹೌದೌದು.
ನಾನು ಮಾಡಿಸಿದ್ದು ನನ್ನ ಗಂಡನಿಗೆ ಮದುವೆಯನ್ನು. ನೋಡ, ನನ್ನ ಉದಾರತೆ, ನನ್ನ ಹೃದಯ ವಿಶಾಲತೆ ಎಷ್ಟೆನ್ನುವ ಹಾಗೆ.
ಹ್ಮ್ ಹ್ಮ್
ಯಾವಳೇ ಒಬ್ಬಳು ಹೆಣ್ಣಿರಲಿ, ತನ್ನ ಗಂಡನಲ್ಲಿ ಮತ್ತೊಂದು ಹೆಣ್ಣಿಗೆ ಸುಖವನ್ನ ಪಾಲನ್ನು ಕೊಡಲಾರಳು.
ಹ್ಮ್ ಹ್ಮ್ ಹ್ಮ್
ಅದೇ ನಾನು ಹಾಗ ನಾನು ಹದಿನಾರು ಸಾವಿರದ ಹೆಣ್ಣು ಮಕ್ಕಳು ನರಕಾಸುರನ ವಧೆಯಾದ ಬಳಿಕ ಕಣ್ಣೀರ್ಗರೆದರು.
ಹೌದು.
ನೀವು ನನ್ನಲ್ಲಿ ಕೇಳಿದ್ರಿ ಎಂತ ಮಾಡುದು ಬಾಮ?
ಹ್ಮ್ ಹ್ಮ್ ಹ್ಮ್
ನಾನೇ ಹೇಳಿದ್ದು ಮದುವೆಯಾಗಿ. ಯಾಕಾಗಿ ಹೇಳಿದೆ? ನನ್ನ ಗಂಡ ಎಷ್ಟು ಬೇಕಾದ್ರೂ ಮದುವೆಯಾಗಲಿ, ನನಗೇನು ಚಿಂತೆ ಇಲ್ಲ, ನನಗೆ ಕಡಿಮೆ ಮಾಡದಿದ್ರೆ ಆಯ್ತು.
ಹಾ ಹ್ಮ್ ನಿನಗೂ ಗೊತ್ತು, ಯಾರೇ ಮನೆಗೆ ಬಂದ್ರು ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಂತ.
ಅದೆಲ್ಲ ಬೇಡ. ಓಡಿ ಬಂದಂತ ಆ ಹೆಣ್ಣಿನ ಜೊತೆಯಲ್ಲಿ ಇರ್ತೀರಲ್ಲ, ಅವಳ ಅವಳಿಗೂ ನಿಮಗೆ ಲಾಜ ಹೋಮ ಆಗಿದ, ಬೇಕಾದ ಹಾಗೆ ದರ್ಪಣಧಾರೆ ಆಗಿದ.
ಹಾ ಹಾ ಓಹೋ
ಹಾಗಾದ್ರೆ ಶಾಸ್ತ್ರೋಕ್ತವಾಗಿ ನಾಲ್ಕು ನಾಲ್ಕು ಮಂದಿ ಪುರೋಹಿತರ ಸಮ್ಮುಖದಲ್ಲಿ ಮದುವೆಯಾದದ್ದು ನಾನು.
ಹಾ, ಏನು ಒಬ್ರು ಸಾಕಾಗುದಿಲ್ವಾ? ಯಾಕೆಂದ್ರೆ ಹಾ ಹಾ ಹಾಗೆ.
ಹೆಮ್ಮೆ ಹೆಮ್ಮೆ ನಮಗದು. ಹೌದಾ? ನಾಲ್ಕು ಮೂಲೆಗೆ ನಾಲ್ಕು ಜನ ಬೇಕು.
ಹಾ
ಹಾಗಾದ್ರೆ ಅಷ್ಟು ಶಾಸ್ತ್ರೋಕ್ತವಾಗಿ ಮದುವೆಯಾದಂತ ನಾನಿರುತ್ತಾ ಉಳಿದವರ ಜೊತೆಯಲ್ಲಿ ತಿರುಗಾಡುವುದು, ಓಡಿ ಬಂದವಳೊಟ್ಟಿಗೆ ಇರುವುದು, ಆ ಕರಡಿಯ ಮಗಳೊಟ್ಟಿಗೆ ಇರುವುದು, ಅದೆಲ್ಲ ಬಿಡಿ.
ಹ್ಮ್ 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 ಹ್ಮ್
ಈಗ ಅದೆಲ್ಲ ಅದಕ್ಕೆಲ್ಲ ಬಣ್ಣಾಕಿ ಎಂತದ್ದು ಅವಳು ಮೊದಲಾಗಿ ಮದುವೆಯಾಗಿ ಬಂದಿದ್ದಾಳೆ ಅಂತ ಇಟ್ಟುಕೊಳ್ಳುವ.
ಹ್ಮ್ ಹ್ಮ್
ನೋಡ, ಸತ್ಯ ಹೇಳಬೇಕು, ನನ್ನಂತ ಚೆಲುವೆ ಮತ್ತೊಬ್ಬರಿದ್ದಾರೆ?
ಇಲ್ಲಪ್ಪ.
ಹೌದಾ?
ಹ್ಮ್ ಹ್ಮ್ ನೀನೇ ಯೌವನದಲ್ಲಿ, ವಿದ್ಯೆಯಲ್ಲಿ, ಗುಣದಲ್ಲಿ, ಸಂಪತ್ತಿನಲ್ಲಿ, ಅಹಂಕಾರದಲ್ಲಿ ನೀನೆ, ಮತ್ತೆ ಯಾರು?
ಹಾಗಾದ್ರೆ ರೂಪದಲ್ಲಿ ನಾನು, ಮತ್ತೆ ನಾನೇ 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 ನಾನೇ.
ಅದು ಒಮ್ಮೊಮ್ಮೆ ಸತ್ಯ ನಮಗೂ ಗೊತ್ತಿಲ್ಲವೇ ಹೊರಗೆ ಬರ್ತದಂತೆ.
ಅಲ್ಲ, ಸರಿ ಉಂಟು, ತಪ್ಪೆಂತದ್ದು?
ಹಾ ಹ್ಮ್
ಬೇಕು, ಅಹಂಕಾರ ಬೇಕು. ನಾನು ಎನ್ನುವುದು ಜಾಗೃತಿ ಆಗದಿದ್ರೆ ಮನುಷ್ಯನಾದವನಿಗೆ ಬದುಕುವ ಅರ್ಹತೆ ಇಲ್ಲ ಅಂತ ಆಗುತ್ತದೆ.
ಹೌದು. ಹ್ಮ್
ಅಷ್ಟಕ್ಕೂ ಏನು ನಾನು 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 ಅಹಂಕಾರ ಮಾಡಿದ ತಪ್ಪೆಂತದ್ದು?
ಹ್ಮ್
ನಮ್ಮಲ್ಲಿ ಏನೂ ಇಲ್ಲದವೆಲ್ಲ ಓಡಾಡುವ ಚಂದ ನೋಡ್ಬೇಕು.
ಹಾ
ಇಷ್ಟು ಹಿಂದೆ ಮುಂದೆ ಸರಿ ಇರುವಂತ ನಾನು ಹೇಳಿದ ಅಹಂಕಾರ ಮಾಡಿದ ತಪ್ಪೆಂತದ್ದು?
ಹೌದು,
ಯಾವುದು ಎಂತದ್ದು?
ಎಲ್ಲ ಸರಿ ಉಂಟಲ್ಲ ನಿನಗೆ?
ಹಿಂದೆ ಮುಂದೆ ಅಂತ ಹೇಳಿದ್ರೆ ಕುಲ, ಗೋತ್ರ, ಅಪ್ಪ, ಅಮ್ಮ, ವಿದ್ಯಾ, ಬುದ್ಧಿ, ಧನ, ಕನಕ ಇಷ್ಟು ಹಿಂದೆ ಮುಂದೆ ಸರಿ ಉಂಟಂತ ಹೇಳಿದ್ದು.
ಅದೇ ಹೇಳಿದ್ದು ನಾನು.
ಮತ್ತೆ ಇನ್ನೆಲ್ಲೆಲ್ಲ ಸಣ್ಣ ಹಾಕುದೆಲ್ಲ ಬೇಡ. ಹಾಗಾಗಿರುವಾಗ ಅವಳ ಹತ್ರ ಹೋಗಬೇಕು ಹೊರತು ನನ್ನ ಹತ್ರದಿಂದ ಅವಳು ಹೆಚ್ಚೆಂತದ್ದು, ನಮ್ಮನ್ನೆಲ್ಲ ಕಡೆಗಣಿಸುವುದೆಂತದಕ್ಕೆ ನೀವು? ಸುಮ್ಮನೆ ನಾನು ಜಗಳ ಮಾಡಬಾರ್ದು ಅಂತ ಇರೋದು, ಇದು ಇವರೇ ಜಗಳ ಮಾಡಿಸುವುದು ಸುಮ್ಮನೆ. ಮತ್ತೆ ಕೆಟ್ಟವಳು ನಾನೇ ಎಲ್ಲದಕ್ಕೂ. ಎಂತ ಭಾಮ ಎಂತದ್ದು?
ಭಾಮೆಯ ನುಡಿಗೆ ರಂಗನ ಗುತ್ತಲೆಂದನು. ಭಾಮೆಯಿಂದ ನುಡಿಗೆ ರಂಗನ ಗುತ್ತಲೆಂದನು. ಭಾಮೆಯಿಂದ ನುಡಿಗೆ ರಂಗ ನಗುತ್ತಲೆಂದನು. ಭಾವೆಯಿಂದ ನುಡಿಗೆ ರಂಗ ನಗುತ್ತಲೆಂದನು, ರಂಗ ನಗುತ್ತಲೆಂದನು.
ಏನದು?
ತಾಮದಾರಿದು ಮಣಿಯಂತೆ ಕಿರಣ ಬೀರುವೆನು. ತಾಮದಾರಿದು ಮಣಿಯಂತೆ, ತಾಮದಾರಿದು ಮಣಿಯಂತೆ ಕಿರಣ ಬೀರುವೆನು, ಕಿರಣ ಬೀರುವೆನು, ಕಿರಣ ಬೀರುವೆನು. ಭಾಮೆಯಂದ ನುಡಿಗೆ ರಂಗ ನಗುತ್ತಲೆಂದನು. ತಾಮದಾರಿ ಮಣಿಯಂತೆ ಕಿರಣ ಬೀರುವೆನು. ತಾಮದಾರಿ ಮಣಿಯಂತೆ ಕಿರಣ ಬೀರುವೆನು, ಕಿರಣ ಬೀರುವೆನು, ಕಿರಣ ಬೀರುವೆನು. ತಾಮದಾರಿ ಮಣಿಯಂತೆ, ತಾಮದಾರಿ ಮಣಿಯಂತೆ ಕಿರಣ ಬೀರುವೆನು, ಕಿರಣ ಕಿರಣ ಬೀರುವೆನು. ಆ ಆ.
ತಾಮದಾರಿ ದ್ಯುಮಣಿಯಂತೆ ಕಿರಣ ಬೀರ್ವೆನು. ಪ್ರೇಮವಿರುವ ಸತಿಯರಾರು ದೂರರೆನ್ನನು. ಪ್ರೇಮವಿರುವ ಸತಿಯರಾರು, ಪ್ರೇಮವಿರುವ ಸತಿಯರಾರು, ಪ್ರೇಮವಿರುವ ಸತಿಯರಾರು, ಸತಿಯರಾರು ಪ್ರೇಮವಿರುವ ಸತಿಯರು, ಪ್ರೇಮವಿರುವ ಸತಿಯರಾರು ದೂರರೆನ್ನನು. ಪ್ರೇಮವಿರುವ ಸತಿಯರಾರು, ಪ್ರೇಮವಿರುವ ಸತಿಯರಾರು, ಪ್ರೇಮ ಪ್ರೇಮ ಪ್ರೇಮವಿರುವ ಸತಿಯರಾರು ದೂರಾರೆನ್ನನು. ಪ್ರೇಮವಿರುವ ಸತಿಯರಾರು, ಪ್ರೇಮವಿರುವ ಸತಿಯರಾರು ದೂರರೆನ್ನನು. ಯಾರು ದೂರರೆನ್ನನು? ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಸಾಕ್ಷಿ ಎಂದೆನು, ಸಾಕ್ಷಿ ಎಂದೆನು. ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಭೂಮಿಗಿಳಿದ ಪಾರಿಜಾತ, ಸಾಕ್ಷಿ ಎಂದೆನು, ಸಾಕ್ಷಿ ಎಂದೆನು. ಆ ಆ, ಪ್ರೇಮವಿರುವ ಸತಿಯರಾರು ದೂರರೆನ್ನನು ದೂರರೆನ್ನನು ಭೂಮಿಗಿಳಿದ ಪಾರಿಜಾತ ಭೂಮಿಗಿಳಿದ ಪಾರಿಜಾತ ಸಾಕ್ಷಿ ಎಂಬೆನು ಸಾಕ್ಷಿ ಎಂಬೆನು ಭಾಮೆಯೆಂದ ನುಡಿಗೆ ರಂಗನಗುತ ರಂಗನಗುತ ನಗುತ್ತಲೆಂದನು ನಗುತ್ತಲೆಂದನು.
ಉಳಿದಕ್ಕೆ.
ಆ ಆ ಆ ಆ ಆ ಪ್ರೇಮವಿರುವ ಸತಿಯರಾರು ದೂರರೆನ್ನನು ದೂರರೆನ್ನನು ಭೂಮಿಗಿಳಿದ ಪಾರಿಜಾತ ಭೂಮಿಗಿಳಿದ ಪಾರಿಜಾತ ಸಾಕ್ಷಿ ಎಂಬೆನು ಭೂಮಿಗಿಳಿದ ಪಾರಿಜಾತ ಸಾಕ್ಷಿ ಎಂಬೆನು. ಆ ಆ ಭಾಮೆಯನ್ನ ನುಡಿಗೆ ರಂಗನ ಕುತಲೆಂದನು ಕಾಮದಾರಿದು ಮಣಿಯಂತೆ ಕಿರಣ ಬೀರೆನು ಕಿರಣ ಬೀರೆನು.